ವಿಜಯಪುರ ಜಿಲ್ಲೆಯ ಜ್ಞಾನ ಯೋಗಾಶ್ರಮದ ಪ್ರಮುಖರಾದಂಥ ಸಿದ್ದೇಶ್ವರ ಸ್ವಾಮಿಗಳ ಗುರುನಮನ ಮಾಡುತ್ತಾ ಇವತ್ತಿನ ಕೆಲವು ವಿಷಯಗಳನ್ನು ಹಂಚಿಕೊಳ್ತಾ ಇದ್ದೇನೆ. ಭಗವದ್ಗೀತೆ ಮತ್ತು ಉಪನಿಷತ್ತಲ್ಲಿ ಅಪಾರ ಜ್ಞಾನ ಮತ್ತು ಪಾಂಡಿತ್ಯ ಗಳಿಸಿದ ಶ್ರೀಗಳು ತಮ್ಮ ಪ್ರವಚನಗಳಲ್ಲಿ ದಿನನಿತ್ಯ ಆಗುಹೋಗುಗಳ ಬಗ್ಗೆ ಈ ಭಗವದ್ಗೀತೆಯ ಜೊತೆ ಸೇರಿಸಿ ಜನಮಾನಸದಲ್ಲಿ ಪ್ರವಚನ ನೀಡುತ್ತಾ ಬಂದಿದ್ದಾರೆ. ಇವರು ಜನಿಸಿದ್ದು ಹತ್ತೊಂಬತ್ತು ನೂರ ನಲವತ್ತು ಸೆಪ್ಟೆಂಬರ್ ಐದರಂದು ವಿಜಯಪುರ ಜಿಲ್ಲಾ ತಿಕೋಟ ತಾಲೂಕಿನ ಬಿಜ್ಜರಗಿ ಎಂಬ ಗ್ರಾಮದಲ್ಲಿ. ಇವರ ಪೂರ್ವಾಶ್ರಮದ ಹೆಸರು ಸಿದ್ಧ ಪೆದ್ದನಗೊಂಡ ಅಂತೇಳಿ. ಇವರು ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಪದವಿ ಗಳಿಸಿದ್ದಾರೆ. ಮುಂದೆ ಕೊಲ್ಲಾಪುರ ಯೂನಿವರ್ಸಿಟಿ ಅಂತ ತತ್ವಶಾಸ್ತ್ರದಲ್ಲಿ ಎಂ ಎ ಪದವಿ ಗಳಿಸಿದ್ದಾರೆ. ನಿಮಗೆ ನೆನಪಿರಲಿ, ಕನ್ನಡ, ಸಂಸ್ಕೃತ, ಹಿಂದಿ, ಮರಾಠಿ, ಇಂಗ್ಲೀಷ್ ಭಾಷೆಗಳಲ್ಲಿ ಪಾಂಡಿತ್ಯ ಹೊಂದಿದ್ದರು. ಇವರು ಒಂದು ಬಾರಿ ಎರಡು ಸಾವಿರದ ಹದಿನಾ ಹದಿನೆಂಟರಲ್ಲಿ ಕೇಂದ್ರ ಸರ್ಕಾರ ಘೋಷಿಸಿದಂಥ ಭಾರತದ ಅತ್ಯುನ್ನತ ನಾಗರಿಕ ಸೇವಾ ಪ್ರಶಸ್ತಿಯಾದ ಪದ್ಮಶ್ರೀಯನ್ನು ಅಷ್ಟೇ ನಯವಾಗಿ ತಿರಸ್ಕರಿಸಿದ ಮಹಾಯೋಗಿ. ಅದೇ ಥರ ಅವರಿಗೆ ಒಲಿದ ಎಷ್ಟೋ ಡಾಕ್ಟರೇಟ್ಗಳನ್ನು ಸಂತನೆಂದರೆ ಹೀಗೆ ಇರಬೇಕೆಂದು ತಿಳಿಸಿಕೊಟ್ಟು ಅಷ್ಟೇ ನಯವಾಗಿ ವಿನಮ್ರವಾಗಿ ಪತ್ರದ ಮುಖಾಂತರ ತಿರಸ್ಕಾರ ಮಾಡಿದ್ದಾರೆ. ಇವರ ಹುಟ್ಟು ಮತ್ತು ಮುಂದೆ ನಡೆದಾಡುವ ಜೀವನ ಮತ್ತೊಬ್ಬರಿಗೆ ಮಾದರಿಯಾಗಿದ್ದು ಸುಳ್ಳಲ್ಲ. ಇವರ ಶುಭ್ರವಾದ ಬಟ್ಟೆ, ನಡೆ ನುಡಿಯಲ್ಲಿ ಬಹಳ ಚಕಚಕತೆಯಂದಿದ್ರು. ಮಲ್ಲಿಕಾರ್ಜುನ ಶಿವಯೋಗಿಗಳಿಗೆ ಈ ಸಿದ್ದೇಶ್ವರ ಸ್ವಾಮಿಗಳು ಸಿಗುವ ಮುಂಚೆ ಒಬ್ಬರು ಪಟ್ಟದ ಮರಿ ಅಂತ ಸಿಕ್ಕಿದ್ರು ಅಂತ ಕೇಳ್ಪಟ್ಟಿದ್ದೀವಿ. ಆದರೆ ಅವರ ನಡವಳಿಕೆ ಹಿಡಿಸದ ಕಾರಣ ಅವರು ಸಿದ್ದೇಶ್ವರ ಸ್ವಾಮೀಜಿಯವರ ನಡೆ ಮತ್ತು ನುಡಿಯ ಕಂಡು ಅವರಿಗೆ ತಮ್ಮ ಶಿಷ್ಯನಾಗಿ ಸ್ವೀಕರಿಸಿ ಮಠದಲ್ಲಿ ಆಶ್ರಯ ಕೊಟ್ಟು ಬೋಧನೆ ಮಾಡಿದ್ದಾರೆ. ಶ್ರೀಗಳ ಜೀವನವೇ ಒಂದು ಆಧ್ಯಾತ್ಮಿಕವಾಗಿತ್ತು. ಸಮಯಕ್ಕೆ ಸರಿಯಾಗಿ ಬೆಲೆ ಕೊಡುತ್ತಿದ್ದರು. ಪ್ರತಿದಿನದ ಅವರ ಜೀವನವೇ ಮತ್ತೊಬ್ಬರಿಗೆ ಮಾದರಿಯಾಗಿದ್ದು ಸುಳ್ಳಲ್ಲ. ನೆನಪಿರಲಿ, ಎರಡು ಸಾವಿರದ ಇಪ್ಪತ್ತ್ಮೂರು ಜನವರಿ ಜನವರಿ ಎರಡರಂದು ವೈಕುಂಠ ಏಕಾದಶಿ ದಿನ ತಮ್ಮ ಇಚ್ಛಾಮರಣವನ್ನು ಹೊಂದುತ್ತಾರೆ. ಮಹಾತ್ಮರ ಮಹಾತ್ಮರ ಜೀವನವನ್ನು ಅವರ ಮನದ ಮರಣದಲ್ಲಿ ಕಾಣುವ ಅನ್ನೋ ಥರ ಆಹಾರ ಮತ್ತು ನೀರು ಎರಡನ್ನೂ ತ್ಯಜಿಸಿ ಇಚ್ಛಾಮರಣ ಹೊಂದಿದ ಯೋಗಿಗಳು ಯಾರಾದರೂ ಇದ್ರೆ ಅದು ಸಿದ್ದೇಶ್ವರ ಮಹಾಸ್ವಾಮಿಗಳು. ಅವರೇ ಹೇಳಿದ ಪ್ರಕಾರ, ಅವರ ಕೊನೆಯ ಸಂದೇಶದ ಪ್ರಕಾರ, ನಾನು ಇಹಲೋಕ ತ್ಯಜಿಸಿದ ಮೇಲೆ ಯಾವುದೇ ಸ್ಮಾರಕಗಳನ್ನು ಕಟ್ಟಬಾರದು. ನನ್ನ ಉಪನಿಷತ್ತುಗಳು ಆಧ್ಯಾತ್ಮಿಕದ ಕುರುಹುಗಳನ್ನು ನೆನೆಸುತ್ತಾ ನನ್ನನ್ನು ನೆನೆಯಬೇಕು ಹೊರತು ನನ್ನ ಭೌತಿಕ ಜೀವನದ ಯಾವುದೇ ಕುರುಹುಗಳು ಭೂಮಿ ಮೇಲೆ ಇರಬಾರ್ದು ಅಂತೇಳಿ ಹೇಳಿ ಹೋಗಿದ್ದಾರೆ. ಮಹಾತ್ಮರ ಮರಣವು ಅತ್ಯಂತ ದುಃಖ ವಿಜಯಪುರ ಜನತೆಗೆ ಬಂದಿದೆ. ಅವರ ಒಡನಾಟ ಒಂದು ಸಾರಿ ನಮಗೂ ಕೂಡ ಆಗಿದೆ. ಎರಡು ಸಾವಿರದ ನಾಲ್ಕು ಅಥವಾ ಎರಡು ಸಾವಿರದ ಐದರಲ್ಲಿ ಗದಗ ಜಿಲ್ಲಾ ಗದಗ ಜಿಲ್ಲೆಯಲ್ಲಿ ಕೆ ಎಚ್ ಪಾಟೀಲರ ಸಭಾಂಗಣದಲ್ಲಿ ಒಂದು ತಿಂಗಳ ಕಾಲ ಪ್ರವಚನ ನೀಡಿದ್ದಾರೆ. ಆ ಪ್ರವಚನದಲ್ಲಿ ನಾನು ಕೂಡ ಭಾಗಿಯಾಗಿದ್ದೆ. ಆವಾಗ ಸರಿಸುಮಾರು ಹದಿನೇಳು ಹದಿನೆಂಟು ವಯಸ್ಸಿರಬಹುದು. ಬೆಳೆಯುವ ಪೈರು ಮೊಳಕೆಯಲ್ಲಿ ಅನ್ನೋ ಥರ ಅವರ ಕೊಟ್ಟ ಕೆಲವು ಉಪದೇಶಗಳು ದೂರದಿಂದೇ ಕುಳಿತು ಕಲಿತ ನಮಗೆ ಇವತ್ತಿಗೂ ಆದರ್ಶ ಪ್ರಾಯ ಆಗಿದ್ದಾವೆ. ಹಾಗಾಗಿ ಜೀವನದಲ್ಲಿ ಅವಕಾಶ ಸಿಕ್ಕಾಗೆಲ್ಲ ಮಹಾತ್ಮರ ಸನಿಕೆ ಹೋಗಿರ್ಬೇಕು. ಯಾಕಂದ್ರೆ ಅವರೇ ಹೇಳಿರುವ ಪ್ರಕಾರ ನಮಗೆ ಬೆಳಕು ಮುಖ್ಯ, ಅದು ಏನು ಪನತಿ ಯಾವುದು ಅನ್ನೋದು ಅಲ್ಲ. ಪನತಿ ಮಣ್ಣಿಂದ ಆಗಿದ್ರು ಓಕೆ, ಬಂಗಾರದಾಗಿದ್ರು ಓಕೆ. ನಮಗೆ ಮಣ್ಣಿನ ಪನತಿಯಿಂದ ಬೆಳಕು ಸಿಕ್ಕರೆ ಬೆಳಕೆ ಅನ್ನೋದು ನೆನಪಿಟ್ಟುಕೋಬೇಕು. ಅವರೇ ಹೇಳಿರುವ ಪ್ರಕಾರ ಅವರ ಅಂತಿಮ ಅಭಿ ಅಭಿವಂದನ ಪತ್ರದಲ್ಲಿ ಅಂತಿಮ ನೆನಹು ಅನ್ನುವ ಕೊನೆಯ ಸ್ಥಾನದಲ್ಲಿ ಒಂದು ಮಾತು ಹೇಳ್ತಾರ. ಇದು ಈಗೂ ಕೂಡ ನೆನೆದಾಗೆಲ್ಲ ಕಣ್ಣಂಚಿಂದ ನೀರು ಹರಿಯುವುದು ಸುಳ್ಳಲ್ಲ. ಅವರ ಹೇಳಿರುವ ಅಂತಿಮ ನೆನಹು ಏನಂದ್ರ, ಸತ್ಯವೂ ಅಲ್ಲ, ಸತ್ಯವೂ ಅಲ್ಲ, ಅಸತ್ಯವೂ ಅಲ್ಲ. ಅಂದ್ರ ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ, ಸಹಜವೂ ಇಲ್ಲ, ಅಸಹಜವೂ ಇಲ್ಲ, ನಾನೂ ಇಲ್ಲ, ನೀನೂ ಇಲ್ಲ, ಇಲ್ಲ ಇಲ್ಲ ಎಂಬುದೇ ತಾನಿಲ್ಲ, ಇಲ್ಲ ಇಲ್ಲ ಎಂಬುದು ತಾನಿಲ್ಲ, ಗುಹೇಶ್ವರನೆಂಬುದೇ ತಾ ಬಯಲು. ಅಂತ್ಯ ಪ್ರಣಾಮಂಜಲಿ. ಮಹಾತ್ಮರ ಜೀವನ ಎಷ್ಟು ಮಹತ್ತರವಾಗಿತ್ತು ಅನ್ನೋದಕ್ಕೆ ಈ ಒಂದು ಅಂತಿಮ ಅಭಿವಂದನಾ ಪತ್ರವೇ ಸಾಕ್ಷಿ. ಇದು ಎಲ್ಲರ ಕಡೆ ಸಿಗುತ್ತದೆ. ಇದನ್ನ ತಾವು ಕೂಡ ತಮ್ಮ ಮನೆಯಲ್ಲಿ ಹಾಕಿಕೊಳ್ಳಿ. ಮಹಾತ್ಮರ, ಯೋಗಿಗಳ ಬರಹ ಮತ್ತು ಜೀವನ ಮುಂದಿನ ಪೀಳಿಗೆಗೆ ದಾರಿದೀಪವಾಗಲಿ. ಯಾವುದೇ ಮನುಷ್ಯ ಸಾಧನೆ ಮಾಡಕ್ ಹೊರಟಾಗ, ಮಹಾತ್ಮರ ಸಂಪರ್ಕಕ್ಕೆ ಬಂದಾಗ ಅವರಲ್ಲಿರುವಂಥ ಪಾಸಿಟಿವ್ ವೈಬ್ಸ್, ಧನಾತ್ಮಕ ಗುಣಗಳು ಒಂದು ಸಾರಿ ಅವರು ನೋಡಿದ ಕೂಡಲೇ ಪಾಸ್ ಆಗ್ತವು. ಅದರಿಂದ ಜೀವನ ಯಶಸ್ಸು ಆಗುತ್ತೆ. ಹಾಗಾಗಿ ನಡೆದಾಡುವ ದೇವರು ವಿಜಯಪುರದ ಅಪ್ಪಾಜಿ ಸಿದ್ದೇಶ್ವರ ಅಪ್ಪಾಜಿ ಅವರನ್ನ ಮನದಲ್ಲಿ ನೆನೆಯುತ್ತಾ, ಅವರಿಗೆ ಕೂಡ ನಮ್ಮ ಈ ಸ್ಪರ್ಧಾ ಜಗತ್ತಿನಲ್ಲಿ ಓಡುತ್ತಿರುವ ವಿದ್ಯಾರ್ಥಿಗಳಿಗೆ ಕೋಚಿಂಗ್ ಕೊಡುತ್ತಾ, ಟ್ರೈನಿಂಗ್ ಕೊಡುತ್ತಾ, ಬೋಧನೆ ಮಾಡುತ್ತಿರುವ ನಾನು ಕೂಡ ಗುರು ನಮನ ಸಲ್ಲಿಸಲು ಇಷ್ಟಪಡುತ್ತೇನೆ. ಧನ್ಯವಾದಗಳು.